Hi hello friends, welcome back to my YouTube channel Rakshita Gowda YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಹೊಲದಲ್ಲಿ ಕೆಲಸ ಮಾಡೋರಿಗೆ ಉಪ್ಪಿಟ್ಟು ಮಾಡ್ಕೊಂಡಿರೋದು ವಿಡಿಯೋ ಬಿಟ್ಟಿದ್ದೆ. ಅದ್ರ ಕಂಟಿನ್ಯೂಷನ್ ವ್ಲಾಗೇ ಇದು. ವಿಡಿಯೋ ಮಾಡ್ತಿದ್ದೀನಿ. ಅದನ್ನು ಬುತ್ತಿ ತಗೊಂಡು ಹೋಗ್ತಿದ್ದೀವಿ ಹೊಲಕ್ಕೆ. ನೋಡ್ರಿ, ಅಲ್ಲೆಲ್ಲ ಬಂಡಿ ತಗೊಂಡು ಹೆಂಗೆ ಹೋಗ್ತಿದ್ದಾರೆ ಅರ್ಗಕ್ಕಂದು. ನೋಡ್ರಿ, ಕಡಲೆ ಹೊಲ ಎಷ್ಟು ಚೆನ್ನಾಗೈತಿ, ಕಡ್ಲೆ ಚೆನ್ನಾಗಿದ್ದವು. ರೋಡ ಮಾತ್ರ ಒಂಚೂರು ಚೆನ್ನಾಗಿಲ್ಲ, ತೆಗ್ಗು ತೆಂಬ ಕೆಸರು ರಾಡಿ ಫುಲ್ಲು. ಮಳೆಗಾಲದಾಗ ಹೋಗಕ್ಕೆ ಮನ್ಸಾಗಲ್ಲ ರೀ ಅದ್ರಾಗ. ಮೊದ್ಲು ಒಳಗಿನ ದಾರಿ, ರೋಡೇ ಆಗಿಲ್ಲ. ನಮ್ಮಮ್ಮರೆಲ್ಲ ಆಗಿನ ಕಾಲ್ದಾಗ ಅಂದರೆ ನಡ್ಕೊಂಡು ಹೋಗ್ತಿದ್ರಂತೆ, ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ಚಿಕ್ಕಮ್ಮರೆಲ್ಲ. ಆದರೆ ಈಗ ಮಾತ್ರ ಬಂಡಿ ಇಲ್ಲಕ್ರೆ ಬೈಕು. ಒಬ್ರು ಇಬ್ಬರಿದ್ರೆ ಬೈಕ್ನಾಗ ಹೋಗ್ಬಿಡ್ತಾರೆ, ಸ್ವಲ್ಪ ಭಾಳ ಜನ ಆದರೆ ಬಂಡಿ ತಗೊಂಡು ಹೋಗ್ಬಿಡ್ತಾರೆ. ಈಗಂದರೆ ಬೈಕ್ ಇರ್ತೈತಿ, ಸುಮ್ಮನೆ ಹೋಗ್ತಾನೆ ಇರ್ತಾರೆ. ಆವಾಗಾದರೆ ಎಲ್ಲಿ ಬೈಕು, ನಡ್ಕೊಂಡೇ ಹೋಗ್ಬೇಕಾಗಿತ್ತು. 1 ಕಿಲೋಮೀಟ್ರ್ ಆಗ್ತೈತಿ ಊರಿಂದ ಹೊಲಕ್ಕೆ ಹೋಗೋಕ್ಕೆ. ನಾವು ರಾಗಿ ಬಿತ್ತೀವಿ, ನಮ್ಮ ದೊಡ್ಡ ಮಾಮರು ಅಲಸಂದಿ ಮತ್ತು ಕಡ್ಲೆ ಬಿತ್ತಾರೆ. ಅವರಿಗೆ ಈಗ ಬುತ್ತಿ ತಗೊಂಡು ಹೋಗ್ತಿದ್ದೀವಿ. ಅವ್ರದ್ದು ಅಲ್ಲೇ ಅಲಸಂದಿ ಬಂದಿದ್ದವು, ಅವ್ರು ಕೊಯ್ಯಕತ್ತಾರ. ಅದಕ್ಕೋಸ್ಕರ ಅವರೆಲ್ಲರೂ ಹೋಗ್ಯಾರಂದು ನಾವೇ ತಗೊಂಡು ಹೋಗ್ತಿದ್ದೀವಿ. ನೋಡ್ರಿ, ಬಂತು ಅಲ್ಲೇ ಸಮೀಪ ಬಂತು ಹೊಲ. ನೋಡ್ರಿ, ಬಂಡಿ ನಿಲ್ಲಿಸಿ ಅವರು ಅಲಸಂದಿ ಕೊಯ್ಯಕತ್ತಾರ. ಆಲ್ರೆಡಿ ಅರ್ಧ ಹೊಲ ಕೊಯ್ದಿದ್ದಾರ. ಅಲ್ಲಿ ನೋಡ್ರಿ, ಗುಂಪಿ ಹೆಂಗೆ ಹಾಕ್ಯಾರ ಅಲಸಂದಿ ಕೊಯ್ದು ಕೊಯ್ದು. ಒಂದು ಏಳೆಂಟು ಮಂದಿ ಅದಾರ, ಆಲ್ರೆಡಿ ಅಷ್ಟು ಹೊಲ ಮುಗಿಸಿದಾರ. ಹೆಣ್ಮಕ್ಳೇ ಫಾಸ್ಟ್ ಇರೋದು ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ನಮ್ಮ ಮಾಮಿನ ಹಿಂದೆ ಅದಾನ, ಅವರಲ್ಲಿ ಅಷ್ಟು ಫಾಸ್ಟ್ ಅದಾರ. ಅಂಗಿ ಪ್ಯಾಂಟ್ ಹಾಕ್ಯಂಬಿಡ್ತಾರೆ, ಅಂಟ್ರ ಪುರ್ಕಿ ಎತ್ತಬಾರ್ದು ಮತ್ತು ಹೊಲಸು ಆಗ್ಬಾರ್ದು ಅಂತಂದು ಹೇಳಿ ಒಂದು ಜೊತೆ ಅದಕ್ಕಾಗಿ ಇಟ್ಕೊಂಬಿಡ್ತಾರೆ ಪ್ಯಾಂಟು ಅಂಗಿನ. ಅವರು ಸ್ಪೀಡಾಗಿ ಕೆಲಸ ಮಾಡ್ತಿದ್ರು. ನಮ್ಮ ಮಾಮ ಮಾತ್ರ ಹಿಂದೆನೇ ಉಳ್ಕೊಂಬಿಟ್ಟಿದ್ನ. ಅವ್ನು ನೋಡ್ರಿ, ರಾಮ ಅಂತಂದು ಹೇಳಿ ನಮ್ಮ ಮಾಮನ ಮಗ. ಅವನು ಶಾಲೆ ಬಿಟ್ಟಾನ ಇವತ್ತು. ಕೆಲಸ ಇರೋದಕ್ಕೆ ಹೊಲ್ದಾಗ ಕೆಲಸ ಇದ್ದಾಗೆಲ್ಲ ಶಾಲೆ ರಜೆ ಹಾಕ್ತಾನೆ. ಕೆಲಸ ಏನಿಲ್ಲ ಅಂದ್ರೆ ಹೋಗ್ತಾನೆ, ಹಂಗೇನಿಲ್ಲ. ಇದು ನೋಡ್ರಿ, ಕುತ್ಕೊಂಡು ಹೆಂಗೆ ಮಾಡಾಕತ್ತಾನ. ನಾನು ಅದಕ್ಕೆ ಕಾಡ್ಸಕತ್ತಿದ್ದು ನಮ್ಮ ಮಾಮ್ಗೆ, ನೋಡ್ರಿ ಅಲ್ಲಿ ಹೆಣ್ಮಕ್ಳು ಎಷ್ಟು ಫಾಸ್ಟ್ ಬಗ್ಗಿಕ್ಯಂದು ಹೆಂಗೆ ಕೆಲಸ ಮಾಡ್ತಾರೆ, ನೀನು ಕುತ್ಕೊಂಡು ಇನ್ನು ಹಿಂದೆ ಅದೆಯಲ್ಲ ಅಂತಂದೇಳಿ ಕಾಡ್ಸಕತ್ತಿದ್ದೆ. ಮತ್ತು ನಮ್ಮ ರಾಮುಗ ಬಾರೆಹಣ್ಣು ಹರ್ಕೊಂಬರಂಬಾ, ತಿನ್ನಂಗಾಗೈತೆ ನನಗೆ ಅಂತಂದು ಅವನಿಗೂ ಕರಿಯಾಕತ್ತಿದ್ದೆ. ಅದಕ್ಕೆ ನೋಡ್ರಿ, ಇನ್ನೊಂದು ಸ್ವಲ್ಪ ಅದಾವು ಬಂದೆ ಅಂತ ಅನ್ನವನು. ಅದಕ್ಕೆ ಈಗ ಹೋಗ್ತೀವಿ. ನೋಡ್ರಿ, ಎಲ್ಲ ಗುಂಪಿ ಮಾಡಿ ಮಾಡಿ ಹೆಂಗೆ ಹಾಕ್ಯಾರಲ್ಲ. ಅರ್ಧಕ್ಕೆ ಅರ್ಧ ಹೊಲ ಆಗೋಗೈತಲ್ಲೇ, ಇನ್ನೊಂದು ಚೂರು ಅಷ್ಟೇ.
ಬಿಸ್ಲಾಗ ನೋಡ್ರಿ ಹೆಂಗೆ ಕೆಲಸ ಮಾಡ್ತಾರೆ, ಆದರೂ ರೈತರ ಮಂದಿ ಭಾರಿ ಗಟ್ಟಿ. ಬಾರೆಹಣ್ಣಿನ ಮರತಲ್ಲಿ ಬಂದೀವಿ ಈಗ ಬಾರೆಹಣ್ಣು ಹರ್ಸ್ಕೊಳಕಂತಂದೇಳಿ. ನೋಡ್ರಿ ಕಾಣಕತ್ತಾವಲ್ಲ ಅವು ಬಾರೆಹಣ್ಣು. ಬಾರೆಹಣ್ಣು ಸೀಸನೆಲ್ಲ ಮುಗಿದೋಗೈತಿ, ಆದ್ರೆ ಸಿಕ್ಕು ಒಂದು ನಾಲ್ಕೈದು ಸಿಕ್ಕುವು. ಒಂದು ಮೂರು ಮರ ಅದಾವು ಜೊತೆಗೆ, ಹಂಗಾಗಿ ಸಿಕ್ಕುವು ನೋಡ್ರಿ. ಭಾಳ ಚೆನ್ನಾಗಿರ್ತವೆ ರೀ ಅವು, ಹುಳಿ ಇರಲ್ಲ ಅಂದ್ರೆ ಸಿಹಿ ಇರ್ತಾವು. ಗೌರಿ ಹುಣ್ಣಿಮೆಗೆ ಬಾರೆಹಣ್ಣು ಸೀಸನ್ ಸ್ಟಾರ್ಟ್ ಆಕತಿ, ಇವಾಗಲೇ ಮುಗಿದೋಗೈತಿ. ಅವಂದ್ರೆ ಸಿಕ್ಕು, ಒಂದು ಸ್ವಲ್ಪ ಸಿಕ್ಕು. ಎಲ್ಲರೂ ಊಟ ಮಾಡಕ್ಕೆ ಬರಾಕತ್ತಾರ ನೋಡ್ರಿ. ನೆರಳಾಗ ಎತ್ತು ಕಟ್ಟೀವಿ, ಎತ್ತು ಕಟ್ಟಿ ನಮ್ಮ ಮಾಮ ಊಟ ಮಾಡಕ್ಕಂತಂದು ಎಲ್ಲರೂ ಬರಾಕತ್ತಾರ. ಈಗ ಬಂಡಿ ತೇಲಿ ಅಷ್ಟ್ರು ಕುತ್ಕೊಂಡು ಊಟ ಮಾಡ್ತೀವಿ ರೀ. ಉಪ್ಪಿಟ್ಟು ತಗೊಂಬಂದಿನಲ್ಲ, ಕುತ್ಕೊಂಡು ಮಾಡ್ತೀವಿ. ಅವರು ಒಂದಿಬ್ಬರು ಮೂವರು ತಗೊಂಬಂದಿದ್ರು ಊಟಕ್ಕೆ. ಸ್ವಲ್ಪ ಸ್ವಲ್ಪ ಅಂದರು ಇದನ್ನು ತಿಂದು ಆಮೇಲೆ ಅದನ್ನ ತಿಂದರು. ತರ್ಲಿಲ್ದವ್ರು ಇದನ್ನೇ ತಿಂದರು ನೋಡಿರಿ. ಗಂಗಾಳಾದ್ರೆ ಮತ್ತೆ ತೊಳ್ಯಾಕೆ ಇದಾಕತ್ತೆ ಅಂತ ಸುಮ್ಮ ಪೇಪರ್ ಇತ್ತು, ವೇಸ್ಟ್ ಪೇಪರ್ ಹರ್ಕೊಂಬಂದು ನಾವು ಉಂಡು ಬಾರೆಹಣ್ಣು ತಿನ್ನಕತ್ತಿದ್ದೆ. ನಾನು ಬಂಡಿ ಮೇಲೆ ಕುತ್ಕೊಂಡು ಈ ಅಡಿಕೆಲೆ ಹಾಕ್ಯಣಕತ್ತೀನಿ ನೋಡಿರಿ ಫ್ರೆಂಡ್ಸ್. ನಮ್ಮ ಮಾಮ ಕೊಟ್ಟ ಹಾಕ್ಯಂತಂದು ಆತ ಶೇಂಗಾ ಕಿತ್ಕೊಂಬಂದದ್ನ ಹಸಿ ಕಡ್ಲೆ ನಾನು ಇಸ್ಕೊಂಡು ತಿನ್ನಕತ್ತಿದ್ದೆ, ಆತ ಕಿತ್ಕೊಂಬಂದದ್ದು ಆತಗೆ ತಿನ್ನಕ್ಕಂದು. ನೋಡಿರಿ ಅಲ್ಲೇ ಕುರಿ ಕಾಯಕ್ಕೆ ಬಂದೈತಿ. ಸಣ್ಣ ಹುಡುಗ, ವಿಡಿಯೋದಲ್ಲಿ ಅಷ್ಟಾಗಿ ಕಂಡಿಲ್ಲ ಅವನು, ಇನ್ನು ಸಣ್ಣನು ಅಷ್ಟು ಕುರಿ ಅಲ್ಲೇ ಕಾಯಕ್ಕೆ ಬಂದಾನ. ನಾನು ಈಗ ಈ ಕಡೆ ಹೊಲಕ್ಕೆ ಬಂದೆ ಫ್ರೆಂಡ್ಸ್, ರಾಗಿ ಹೊಲಕ್ಕೆ. ನೋಡಿರಿ ರಾಗಿ ಹೆಂಗದವ ಅಂತಂದೇಳಿ ಕಮೆಂಟ್ ಮಾಡಿರಿ. ಒಂದು ಸ್ವಲ್ಪ ಸೇವು ಅಲಸಂದಿ ಕಿತ್ಕೊಂಬಂದೆ, ಕುಚ್ಕೊಂಡು ತಿನ್ನಕ್ಕೆ ಬರ್ತೈತೆ ಅಂತಂದೇಳಿ. ಈಗ ಮನೆಗೆ ಹೊಂಟೀವಿ. ಬಂಡ್ಯಾಗ ಅಲ್ಲೇ ಸ್ವಲ್ಪ ಹುಲ್ಲಿತ್ತು, ಮರಿಗೆ ಹುಲ್ಲು ತಗೊಂಡು ಅದ್ರ ಮೇಲೆ ಕುಂತೀನಿ ನಾನು. ನಮ್ಮ ಮಾಮಾರು ಎಲ್ಲ ಹುಲ್ಲು ಕಿತ್ತರು. ನಾನು ವಿಡಿಯೋ ಮಾಡೋದು ನೋಡಿ ನಗಕತ್ತಿದ್ದ ನೋಡಿರಿ. ಅಲ್ಲಿ ನಿಲ್ಲಿಸಿ ಆತ ನೀರು ಕುಡಿಯೋಕಂತಂದು, ನೀರು ಕುಡ್ದದ್ದಲ್ಲ ಉಂಡಾತ, ಅದಕ್ಕೆ ಅಲ್ಲಿ ನಿಲ್ಲಿಸಿ ಕುಡ್ದ. ಹೊಂಟೀವಿ ನೋಡಿರಿ ಈಗ ಮನೆಗೆ ಹೊಂಟೀವಿ. ಅಲ್ಲೇ ಈ ಕಡೆ ಸೈಡೆಲ್ಲ ಅಲಸಂದಿ, ಕಡ್ಲೆ, ಉಳ್ಳಾಗಡ್ಡಿ, ಪಪ್ಪಾಯ, ಮೆಕ್ಕೆಜೋಳ ಇವೇ ಜಾಸ್ತಿ. ನೆಲ್ಲು ಕಮ್ಮಿ, ಹೊಳಿ ಸಾಲು ಇರೋರು ಆ ಕಡೆಗೆ ಹಾಕ್ತಾರೆ. ಆದರೂ ಬಂಡ್ಯಾಗ ಹೋಗೋದು ಭಾಳ ಚೆನ್ನಾಗಿ ಅನಿಸ್ತತಿ ಫ್ರೆಂಡ್ಸ್. ನನಗಂತೂ ಭಾಳ ಖುಷಿಯಪ್ಪ. ಅಲ್ಲೇ ಊರ ಹತ್ರ ಬಂತು ಬಂತು ನೋಡಿರಿ ಫ್ರೆಂಡ್ಸ್. ನನ್ನ ಚಾನಲ್ನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.